ಕುಳಿತು ಕೆಲಸ ಮಾಡೋದ್ರಿಂದ, ದೈಹಿಕ ಚಟುವಟಿಕೆಗಳು ಕಡಿಮೆ ಆದಾಗ, ತಪ್ಪು ಆಹಾರ ಕ್ರಮದಿಂದ, ನಿದ್ರೆ ಕಡಿಮೆ ಆದಾಗ ಜೀರ್ಣಕ್ರಿಯೆ ಸಮಸ್ಯೆಗಳು ಉಂಟಾಗುತ್ತವೆ, ಮೂಲವ್ಯಾಧಿ ಸಮಸ್ಯೆ ಉಂಟಾಗುತ್ತದೆ. ಈ ಸಮಸ್ಯೆ ಬಹಳಷ್ಟು ಜನರಿಗೆ ಕಾಡ್ತಾ ಇದೆ. ಅತ್ಯಂತ ಸರಳ ಯೋಗ ಮುದ್ರೆಗಳಿಂದ ನಾವು ಮೂಲವ್ಯಾಧಿ ಸಮಸ್ಯೆಯನ್ನು ನಿವಾರಿಸಬಹುದು. ಯೋಗಶಾಸ್ತ್ರದಲ್ಲಿ ತಿಳಿಸಿರುವಂತೆ ಶರೀರದಲ್ಲಿರುವ ಹತ್ತು ನಾಡಿಗಳು ಇಡ, ಪಿಂಗಲ, ಸುಷುಮ್ನ, ಗಾಂಧಾರಿ, ಹಸ್ತಿಜುವ, ಪೂಷ, ಯಶಸ್ವಿನಿ, ಆಮೇಲೆ ಅಲಂಬುಷ, ಕುಹು, ಶಂಖಿನಿ, ಈ ಹತ್ತು ನಾಡಿಗಳು ಈ ಸಹಜ ಶಂಖ ಮುದ್ರೆ ಮಾಡೋದ್ರಿಂದ ಪ್ರಭಾವಿತಗೊಂಡು ಶರೀರದ ಬಲ ಹೆಚ್ಚುತ್ತದೆ. ಸಹಜ ಶಂಖ ಮುದ್ರೆ ಹೇಗ್ ಮಾಡ್ಬೇಕಂದ್ರೆ, ಎರಡೂ ಕೈಗಳ ಬೆರಳನ್ನು ಒಂದಕ್ಕೊಂದು ಸೇರಿಸಬೇಕು. ಆಮೇಲೆ ಹೆಬ್ಬೆರಳನ್ನು ಸಮಾನಾಂತರವಾಗಿ ಜೋಡಿಸಿ ತೋರ್ಬೆರಳುಗಳ ಮೇಲೆ ಇಡಬೇಕು. ಈ ರೀತಿಯಾಗಿ ಈ ಮುದ್ರೆಯನ್ನು ನಲವತ್ತೈದು ನಿಮಿಷ ಒಂದೇ ಸಲ ಮಾಡಬಹುದು, ಇಲ್ಲ ಹದಿನೈದು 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 ನಿಮಿಷದಂತೆ ದಿನಕ್ಕೆ ಮೂರ್ ಸಲ ಮಾಡಬಹುದು. ಈ ಮುದ್ರೆ ಮಾಡಿದ ತಕ್ಷಣ ಬೆನ್ನಿಗೆನೆ ಪ್ರಾಣ ಮುದ್ರೆ ಐದರಿಂದ ಹತ್ತು ನಿಮಿಷ ಮಾಡಬೇಕು. ಈ ಮುದ್ರೆ ಮಾಡೋದ್ರಿಂದ ಪಚನ ಶಕ್ತಿ ಸುಧಾರಿಸುತ್ತದೆ, ಗ್ಯಾಸ್ಟ್ರಿಕ್ ಸಮಸ್ಯೆ ದೂರವಾಗುತ್ತದೆ, ಕರುಳಿನ ರೋಗಗಳು ಕೂಡ ನಿವಾರಣೆಯಾಗುತ್ತವೆ. ಹೀಗೆ ಇದರಿಂದ ಮೂಲವ್ಯಾಧಿ ಕೂಡ ಏನಂತಂದ್ರೆ ಗುಣವಾಗುತ್ತದೆ. ಅಷ್ಟೇ ಅಲ್ಲ, ಲೈಂಗಿಕ ತೊಂದರೆಗಳು ದೂರವಾಗಿ ಸಂತಾನ ಪ್ರಾಪ್ತಿಯಾಗಲು ಸುಲಭವಾಗುತ್ತದೆ. ಸರಿ, ಹಾಗಾದ್ರೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಉಪಯುಕ್ತವಾದ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.